Welcome to my channel. ಇವತ್ತು ನಾನು ನಿಮಗೊಂದು ಡಿಸೈನ್ ತೋರಿಸ್ತಿದ್ದೇನೆ ನೋಡಿ. ಇದು hanging beads work ನೋಡ್ಬೋದು ನೀವು. ನೋಡಿ, ಇದು ಆ್ಯಂಟಿಕ್ ಸ್ಟೋನ್ ಮತ್ತು ಬೀಡ್ಸ್, ಥ್ರೆಡ್, ಝರಿ ಥ್ರೆಡ್ ಎಲ್ಲ ಯೂಸ್ ಮಾಡಿದ್ದೇವೆ ಈ ವರ್ಕಿಗೆ. ಇದು ಸ್ಲೀವ್ಸ್ ಡಿಸೈನ್ ಬರುತ್ತೆ. ಇದು ಸೆಂಟರಿಗೆ ನಾವೊಂದು ಈ ಟೈಪ್ ಡಿಸೈನ್ ಕೊಟ್ಟಿದ್ದೇವೆ ನೋಡಿ, ನೋಡ್ಬೋದು. ಇದು ಹ್ಯಾಂಗಿಂಗ್ ಬೀಡ್ ಬರುತ್ತೆ ಕೈಯ ಸ್ಲೀವ್ಸ್ ಇದು ಕೆಳಗಡೆ. ಇದರ ನೆಕ್ ಡಿಸೈನ್ ತೋರಿಸ್ತೇನೆ ನಾನು. ಇದು ನೋಡಿ, ಇದರ ನೆಕ್ ಡಿಸೈನ್. ಬಟ್ ಕಸ್ಟಮರಿಗೆ ಬ್ಯಾಕ್ ಬಟನ್ ಬೇಕು ಅಂತ ನಾವು ಸ್ವಲ್ಪ ಗ್ಯಾಪ್ ಇಟ್ಟಿದ್ದೇವೆ ಇಲ್ಲಿ ನೋಡಿ. ಇದು ಬಾರ್ಡರ್ ಡಿಸೈನ್ ಹೀಗೆ ಶೇಪ್ ಕೊಟ್ಟಿದ್ದೇವೆ ನೋಡಿ ನೀವು, ಯು ಯು ಶೇಪ್ ಕೊಟ್ಟಿದ್ದೇವೆ, ಸ್ಟ್ರೈಟ್ ಲೈನ್ ಅಲ್ಲ, ನೋಡ್ಬೋದು. ಇದು ಹಾಫ್ ಸ್ಯಾರಿ ಅಂದರೆ ಲೆಹೆಂಗದು ಬ್ಲೌಸ್, ಅದಕ್ಕೋಸ್ಕರ ಅವರು ಬ್ಯಾಕ್ ಬಟನ್ ಕೊಟ್ಟಿದ್ದಾರೆ. ಇದು ನೋಡಿ, ಇದು ಫ್ರಂಟ್ ನೆಕ್. ಬಟ್ ಏನಂದರೆ ಅವರಿಗೆ ಒಂದು ಸೈಡ್ ಸ್ಯಾರಿ ಬರುತ್ತಲ್ವ, ಅದಕ್ಕೋಸ್ಕರ ಇಷ್ಟು ಮಾಡಿ. ಅದು ಇದು ಪ್ಲೇನ್ ಬಿಟ್ಟರೆ ಇದೊಂದು ಫ್ರಂಟ್ ನೆಕ್ ಫುಲ್ ಬರುತ್ತೆ, back neck button, front neck ಹೀಗೆ ಬರುತ್ತೆ, ವಿತೌಟ್ ಬಟನ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಹಾಫ್ ಅವರಿಗೆ ವರ್ಕ್ ಮಾಡಿದ್ದೇವೆ ಸೇಮ್. ಮತ್ತು ಇಲ್ಲಿ ಸ್ವಲ್ಪ ಈ ಟೈಪ್ ಡಿಸೈನ್ ಮಾಡಿದ್ದೇವೆ. ಅಂದರೆ ಇದು ಪ್ಲೇನ್ ಬಿಟ್ಟರೆ ಬೋರ್ ಕಾಣುತ್ತಲ್ಲ, ಅದಕ್ಕೋಸ್ಕರ ನೋಡಿ ಫ್ರಂಟ್ ನೆಕ್ ಡಿಸೈನ್ ಇದು. ಇದು ನೀವು ನಾವು ಸಿಲ್ಕ್ ಥ್ರೆಡ್ ಯೂಸ್ ಮಾಡಿದ್ದೇವೆ, ಮತ್ತು ಆ್ಯಂಟಿಕ್ ಸ್ಟೋನ್ ಯೂಸ್ ಮಾಡಿದ್ದೇವೆ, ಬೀಡ್ಸ್ ಯೂಸ್ ಮಾಡಿದ್ದೇವೆ. ನೋಡ್ಬೋದು ಡಿಸೈನ್ ನೀವು. ಸ್ಲೀವ್ಸ್ ಡಿಸೈನ್ ತುಂಬ ಗ್ರ್ಯಾಂಡ್ ಆಗಿ ಬಂದಿದೆ. ಸೇಮ್ ಅವರ ಲೆಹೆಂಗಾ ಕಲರ್ ಇದ್ದು ಥ್ರೆಡ್ ಹಾಕಿದ್ದೇವೆ ನಾವು ನೋಡಿ. ಸೊ ಈ ವಿಡಿಯೋ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಏನಾದರೂ ಸಜೆಷನ್ ಬೇಕಾದರೆ ಕಮೆಂಟ್ ಮಾಡಿ. Thank you.